Bheemanahalli ಅನ್ನೋ ಒಂದು ಊರಲ್ಲಿ ಕುಲ್ಮೆ ಕೆಲಸ ಮಾಡ್ಕೊಂಡಿರೋ ಒಬ್ಬ ಹೈದಾನೆ kaatera. ಅವನೊಂದು ಪುಟ್ಟ ಕುಟುಂಬ, ಅಕ್ಕ ಬಾವ ಹಾಗೆ ಒಬ್ಬ ಹುಡುಗನ ಜೊತೆನೇ ಅವನು ತನ್ನ ಜೀವನವನ್ನು ಕಳೀತಿರ್ತಾನೆ. ಇಂಥ ಸಂದರ್ಭದಲ್ಲಿ ಅದೇ ಊರಿನ ಒಬ್ಬ ದೊಡ್ಡ ಮನೆ ಹುಡುಗಿ ಪ್ರಭಾವತಿ ಅನ್ನೋಳು ಕಾಟೇರನ ಮೇಲೆ ಕಣ್ಣು ಹಾಕ್ತಾಳೆ, ಅವನ್ನ ಇಷ್ಟ ಕೂಡ ಪಡ್ತಾಳೆ. ಇನ್ನು ಅದೇ ಊರಿನ ಒಬ್ಬ ಕ್ರೂರಿ ಜಮೀನ್ದಾರ ಇರ್ತಾನೆ. ಆ ಊರಿನ ಜನಗಳನ್ನ ಬಳಸ್ಕೊಂಡು ಪ್ರಾಣಿಗಳ ರೀತಿಯಲ್ಲಿ ಅವನು ಕೆಲಸನ ಮಾಡಿಸ್ತಿರ್ತಾನೆ, ಅವನಿಗಿಷ್ಟ ಬಂದಿರೋ ಕೆಲಸನ ಮಾಡಿಸ್ತಾ ಇರ್ತಾನೆ. ಇಂಥ ಪರಿಸ್ಥಿತಿಯಲ್ಲಿ ಜೀತ ಪದ್ಧತಿಯ ವಿರುದ್ಧ ನಮ್ಮ kaatera ಧ್ವನಿ ಎತ್ತುತ್ತಾನೆ. ಧ್ವನಿ ಎತ್ತುವಂಥ ಸಂದರ್ಭದಲ್ಲಿ ಹೋರಾಡಿ ಅವನು ಜೈಲ್ಗೂ ಕೂಡ ಹೋಗಬೇಕಾಗಿರುವಂಥ ಪರಿಸ್ಥಿತಿಗಳು ಬರುತ್ತೆ. ಕೆಲವು ಕೊಲೆಗಳನ್ನು ಕೂಡ ಮಾಡಿ ಅವನು ಜೈಲ್ಗೆ ಹೋಗ್ತಾನೆ. ಜೈಲಿಂದ ಹೊರಗಡೆ ಬಂದು ಅವನ ಜನಗಳನ್ನ ಹೇಗೆಲ್ಲ ಕಾಪಾಡ್ತಾನೆ, ಆ ಜಮೀನ್ದಾರನ ವಿರುದ್ಧ ಹೋರಾಡಿ ಅನ್ನುವಂಥದ್ದೇ ಈ ಒಂದು kaatera ಎಂಬ ಮೂವಿಯ ಒಂದು ಕಂಪ್ಲೀಟ್ ಮೂವಿಯ ಕಥೆಯಾಗಿದೆ. ನಮಸ್ಕಾರ ವೀಕ್ಷಕರೇ, ಡಿಜಿಟಲ್ ಸಿನಿಮಾ ಅಡ್ಡಾಗೆ ನಿಮಗೆಲ್ರಿಗೂ ಸ್ವಾಗತ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ರಿಗೂ ಕೂಡ ನಾನು ಮಾಡುವಂಥ ವೀಡಿಯೋ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಅಂತ ತಿಳಿಸ್ತಾ, kaatera ಎಂಬ ಸಿನಿಮಾ ಒಂದು ನೈಜ ಘಟನೆಯ ಒಂದು ಮೂವಿಯಾಗಿ ತರುಣ್ ಸುಧೀರ್ ಅವರು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಇದೇ ಡಿಸೆಂಬರ್ 29ನೇ ತಾರೀಕು ಎಲ್ಲ ಥಿಯೇಟರ್ಸ್ ಹಾಗೆ ಮಾಲ್ಗಳಲ್ಲಿ ನೀವೆಲ್ಲರೂ ಕೂಡ ಈ ಒಂದು ಮೂವಿನ ನೋಡ್ಬೋದು ಅಂತ ಹೇಳ್ತಾ, ಇನ್ನು ಕಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮಾಲಾಶ್ರೀ ಮೇಡಮ್ ಅವರ ಮಗಳು ಆರಾಧನಾ ಅವರು darshan ಸರ್ ಜೊತೆ ಅವರ ಫಸ್ಟ್ ಮೂವಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ದೊಡ್ಡ ತಾರಾ ಬಳಗನೇ ಇದೆ ಇಲ್ಲಿ ಅಂತಲೇ ಹೇಳ್ಬೋದು. darshan ಸರ್ ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಶ್ರುತಿ ಮೇಡಮ್ ಆ್ಯಕ್ಟ್ ಮಾಡಿದ್ದಾರೆ, ಕುಮಾರ್ ಗೋವಿಂದ್ ಅವರು, ಅವಿನಾಶ್ ಅವರು, ಮಾಸ್ಟರ್ ರೋಹಿತ್. ಮಾಸ್ಟರ್ ರೋಹಿತ್ ಒಂದಲ್ಲ ಎರಡಲ್ಲ ಸಿನಿಮಾದ ಒಂದು ಮೇಯ್ನ್ ರೋಲಲ್ಲಿ ಕಾಣಿಸ್ಕೊಂಡಿದ್ರು, ಚಿಕ್ಕ ಹುಡುಗ. ಸೊ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿ ಇನ್ನೂ ಎಷ್ಟೊಂದು ಸೀನಿಯರ್ ತಾರಾ ಬಳಗನೇ ಇಲ್ಲಿದೆ. ಈ ಒಂದು ಮೂವಿ ಮೇಯ್ನಾಗಿ ನಾವು ಎಮೋಷನ್ಸ್ ಹಾಗೆ ಮಾಸ್ ಸೀನ್ಸ್ ಹಾಗೆ ಆರಾಧನಾ ಹಾಗೂ darshan ಸರ್ ಅವರ ಒಂದು ಲವ್ ಸ್ಟೋರಿ ಕೂಡ ಮಿಕ್ಸ್ ಆಗಿರುವಂಥ ಒಂದು ಕಂಪ್ಲೀಟ್ ಫ್ಯಾಮಿಲಿ ಪ್ಯಾಕ್ಡ್ ಸಿನಿಮಾ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಹತ್ತಿರದಲ್ಲಿರುವಂಥ ಥಿಯೇಟರ್ಸ್ ಅಥವಾ ಮಾಲ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much all for watching.